ರೂಪಾಯಿ ಮೌಲ್ಯದ ದಾಖಲೆ ಕುಸಿತ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ಸಾಧನೆ. ಈ ಮೌಲ್ಯದ ಕುಸಿತದಿಂದ ಜನರ ಜೀವನದ ಮೇಲೆ ನೇರ ದುಷ್ಪರಿಣಾಮ ಬೀರ್ತಾ ಇದೆ. ಈ ದಾಖಲೆ ಕನಿಷ್ಠ ಮಟ್ಟ ಕುಸಿತದ ಇತಿಹಾಸವನ್ನ ಸೃಷ್ಟಿದೆ. ಇದು ಮೋದಿ ನೇತೃತ್ವದ ಸರ್ಕಾರದ ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದರೆ ಹೌದು, ಮೋದಿ ಇದ್ರೆ ಎಲ್ಲವೂ ಸಾಧ್ಯ. ಏಕೆಂದ್ರೆ ಮೋದಿ ದೇಶದಲ್ಲಿ ಸಾಲ ಮಾಡಿ ಓಡಿ ಹೋದಂತ ಅವರಿಂದ ಸಾಲವನ್ನ ಮತ್ತೆ ವಾಪಸ್ ತರಕ್ಕಾಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರವತ್ತೆಂಟು ವರ್ಷ ವರ್ಷಗಳ ಅವಧಿಯಲ್ಲಿ, ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅರವತ್ತೆಂಟು ವರ್ಷಗಳ ಅವಧಿಯಲ್ಲಿ ದೇಶದ ಆಂತರಿಕ ಬಾಹ್ಯ ಸಾಲದ ಪ್ರಮಾಣ ಐವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದ್ರೆ, ಪ್ರಧಾನಿ ನರೇಂದ್ರ ಮೋದಿಯವರು ಆಡಳಿತ ಹತ್ತು ವರ್ಷಗಳ ಹಂತಕ್ಕೆ ಇಂದು ಬರೋಬ್ಬರಿ ನೂರ ಅರವತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳ ಗಡಿ ದಾಟಿದೆ ಮೋದಿಯವರ ಒಂದು ಆಡಳಿತದ ವೈಖರಿ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಿತ್ತ ವರ್ಷಕ್ಕೆ ಒಟ್ಟಾರೆ ನೂರ ಐವತ್ತೆರಡು ಪಾಯಿಂಟ್ ಅರವತ್ತೊಂದು ಲಕ್ಷ ಕೋಟಿ ರೂಪಾಯಿ ಸಾಲದ ಪ್ರಮಾಣವು ನಮ್ಮ ಹಣಕಾಸು ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಗುರುವಾರ ಮಂಡಿಸಿದ ಬಜೆಟ್ ಪ್ರಕಾರ, ಇತ್ತೀಚೆಗೆ ಮಂಡಿಸಿದ ಬಜೆಟ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಿತ್ತ ವರ್ಷಕ್ಕೆ ನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. ಪ್ರಪಂಚದಲ್ಲಿ ದನದ ಮಾಂಸ ರಫ್ತು ಮಾಡುವ ದೇಶಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಇದೇ ಇದಕ್ಕೆ ಮೋದಿಯ ಶ್ರಮವೇ ಕಾರಣ. ಪುಲ್ವಾಮಾ ದಾಳಿ ಆಯಿತು, ದಾಳಿ ಆಯಿತು, ತನಿಖೆ ಮಾಡದೆ ಮರೆಮಾಚಿತು. ಪೆಹಲ್ಗಾಮ್ ದಾಳಿ ಆಯಿತು, ಆ ದಾಳಿಯನ್ನು ಅಲ್ಲಿಗೆ ನಿಲ್ತು. ದೆಹಲಿಯಲ್ಲಿ ಬ್ಲಾಸ್ಟ್ ಆಯಿತು, ಅದು ಅಲ್ಲಿಗೆ ಮುಚ್ಚೋಯ್ತು. ಇವಾಗ ಮತ್ತೊಂದು ದಾಖಲೆ ಮೋದಿ ಅವರ ಸೇರ್ಪಡೆ ಆಗ್ತಾ ಇದ್ದಾರೆ. ಭಾರತದ ಇತಿಹಾಸದಲ್ಲಿ ರೂಪಾಯಿ ಮೌಲ್ಯ ಕುಸಿತ ಕುಸಿದಿರೋದು. ಇಂಥ ಪ್ರಧಾನಿ ನಮ್ಮ ದೇಶಕ್ಕೆ ಇದೇ ಮೊದಲು, ಇದೇ ಕೊನೆ ಆಗ್ಬೇಕು. ಆರ್ಥಿಕತೆಯ ಬಗ್ಗೆ ಜ್ಞಾನ ಇಲ್ಲದ ಆಡಳಿತಗಾರರು ಇರುವ ಕೇಂದ್ರ ಸರ್ಕಾರವನ್ನು ಈ ದೇಶದ ಜನ ಕಿತ್ತೊಗೆ ಒಗಿಬೇಕು. ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತೇನು ಇವತ್ತು ರೂಪಾಯಿ ಮೌಲ್ಯ ಕುಸಿದಿದೆ, ಅದರಿಂದ ತೈಲ ಬೆಲೆಗಳು ಜಾಸ್ತಿ ಆಗ್ಬೋದು, ತರಕಾರಿಗಳು, ರೈತ ಬೆಳೆದಂಥ ತರಕಾರಿಗಳು ಜಾಸ್ತಿ ಆಗ್ಬೋದು, ಸರಕು ಸಾಗಾಣಿಕೆ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ಮೊಬೈಲ್ ಫೋನ್ ಆಗ್ಬೋದು. ಹೀಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರಿ ವ್ಯತ್ಯಾಸ ಆಗ್ತಾ ಇದೆ, ಆಗುತ್ತೆ. ಅದರಿಂದ ದಯಮಾಡಿ ಇವತ್ತೇನು ಮೋದಿ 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 ಮೋದಿಯ ಸರ್ಕಾರ ಅಂತೇಳಿ ಬೀಗ್ತಾ ಇದ್ದಾರೆ, ಆ ಈ ದೇಶದ ಜನ ಮತ್ತೊಮ್ಮೆ ಈ ಕಡೆ ನೋಡ್ಬೇಕು. ಯಾಕೆಂದ್ರೆ ವಿತ್ತ ಸಚಿವರು ಸೀತಾರಾಮ್ ಕೇಸ್, ಸೀತಾ ನಿರ್ಮಲಾ ಸೀತಾರಾಮ್ ಅವರು ಏನೆಲ್ಲ ಆಗಿದೆ, ಏನೂ ಆಗಲ್ಲ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಅಂದ್ರೆ ಈ ಎನ್ ಡಿ ಎ ಸರ್ಕಾರದ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಅದು ಮಧ್ಯಮ ವರ್ಗದ ಮೇಲೆ, ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರ್ತಾ ಇದೆ. ಇತ್ತ ಭಾರತದ ಜನತೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಈ ದೇಶಕ್ಕೆ ಕಂಟಕ ಕಾದಿದ್ ಕಾದಿಟ್ಟ ಬುತ್ತಿ ಆಗ್ತಾ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.